ಆನೇಕಲ್ ತಾಲೂಕು ಖಾಸಗಿ ಶಾಲೆಗಳ ಒಕ್ಕೂಟದ ವತಿಯಿಂದ ನಾಲ್ಕನೇ ವರ್ಷದ ವರ್ಷಾಚರಣೆಯ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಿ ಎನ್ ಮಂಜುನಾಥ್ ರವರು ಉದ್ಘಾಟಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸ್ಕೂಲ್ಸ್ ಆನೇಕಲ್ ವಿಭಾಗದಲ್ಲಿ ಇರತಕ್ಕಂಥ ಖಾಸಗಿ ಶಾಲೆಗಳ ಒಂದು ಒಕ್ಕೂಟ ಇವತ್ತು ಏನು ಒಂದು ಈ ಅವ್ರದ್ದು ನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಆ, ಹಂಸ ಅಂತ ಏನು ಹೇಳ್ತೇವೆ. ಸೊ ಆ ಕಾರ್ಯಕ್ರಮದಲ್ಲಿ ಇವತ್ತು ಆ, ಸಾವಿರಾರು ಜನ ಶಿಕ್ಷಕರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಯಾಕೆಂದರೆ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣ ಮತ್ತು ಆರೋಗ್ಯ ಏನಿದೆ, ಎರಡೂ ಕ್ಷೇತ್ರಗಳು ನಮ್ಮ ಬದುಕಿಗೆ ಬೇಕಾಗಿರತಕ್ಕಂಥ ಒಂದು ಎರಡು ಕಣ್ಣುಗಳು ಅಂತಲೇ ಹೇಳಬೇಕಾಗುತ್ತೆ. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಕೈ ಅದು ನಮ್ಮ ಹಕ್ಕಾಗಬೇಕು, ಎರಡೂ ಕೂಡ ನಮ್ಮ ಹಕ್ಕಾಗಬೇಕು. ಅದನ್ನೇ ಕೂಡ ನಮ್ಮ ಸಂವಿಧಾನ ಪ್ರತಿಪಾದಿಸುತ್ತೆ. ಸೊ ಅಂದರೆ ಕೈಗೆಟುಕೋ ದರದಲ್ಲಿ ಗುಣಮಟ್ಟದ ನಮಗೆ ಶಿಕ್ಷಣ ಸಿಗಬೇಕಾಗುತ್ತೆ. ಇವತ್ತು ಶೇಕಡ ಮೂವತ್ತರಷ್ಟು ಆ, ಈ ಶಿಕ್ಷಣ ವ್ಯವಸ್ಥೆ ಇವತ್ತು ಸರ್ಕಾರಿ ಆ, ಕ್ಷೇತ್ರದಲ್ಲಿದೆ. ಶೇಕಡ ಎಪ್ಪತ್ತರಷ್ಟು ಇವತ್ತು ಖಾಸಗಿ ಸಂಸ್ಥೆಗಳು ಕೊಡ್ತಾ ಇದೆ. ಅಂದರೆ ಕೈಗೆಟುಕೋ ದರದಲ್ಲಿ ಆ, ಈ ಈ ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ಸಿಗಬೇಕು. ಅಂದರೆ ಸರ್ಕಾರದ ಆ, ಇವತ್ತು ಶಾಲೆಗಳಲ್ಲಿ ಶೇಕಡ ಅರುವತ್ತರಷ್ಟು ಶಿಕ್ಷಕರ ಕೊರತೆ ಇದೆ. ಶೇಕಡ ಅರುವತ್ತರಷ್ಟು. ಸೊ ಒಂದು ಮಾಹಿತಿ ಪ್ರಕಾರ ಅರುವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಂತ ಒಂದು ಮಾಹಿತಿ ಇದೆ. ಆದಷ್ಟು ಬೇಗ ಈ ಖಾಲಿ ಹುದ್ದೆಗಳನ್ನು ಅವರು ತುಂಬಬೇಕು. ಅದರಿಂದ ಮಕ್ಕಳಿಗೆ ಗುಣಮಟ್ಟ, ಅಂದರೆ ಇವತ್ತು ಸ್ಪರ್ಧೆ ಸ್ಪರ್ಧೆ ಏರ್ಪಟ್ಟಿದೆ. ಇವತ್ತು ಸರ್ಕಾರಿ ಶಾಲೆಗಳಿಗೂ ಖಾಸಗಿ ಶಾಲೆಗಳಿಗೂ ಒಂದು ಸ್ಪರ್ಧೆ. ಹೆಚ್ಚು ಜನ ಎಷ್ಟೇ ಕಡುಬಡವರಾದರೂ ನಮ್ಮ ಮಕ್ಕಳನ್ನು ನಾವು ಆ, ಸರ್ ಆ, ಖಾಸಗಿ ಶಾಲೆಗಳಲ್ಲಿ ಓದಿಸ್ಬೇಕು, ಸಾಲ ಮಾಡೋರು ಓದಿಸ್ಬೇಕು ಅನ್ನುವ ಪರಿಕಲ್ಪನೆ ಇದೆ. ಅದನ್ನು ಆ ಗ್ಯಾಪ್ನ ನ್ಯಾರೋ ಮಾಡಬೇಕಾಗುತ್ತೆ. ನಾವು ಸರ್ಕಾರಿ ಶಾಲೆಗಳನ್ನು ಆಧುನೀಕರಣಗೊಳಿಸಬೇಕು. ಅಲ್ಲಿ ಯಾವಾಗಲೂ ಶಿಕ್ಷಕರು ಇರಬೇಕು. ಉತ್ತಮ ಅಲ್ಲೂ ಕೂಡ ಒಂದು ಖಾಸಗಿ ಆಸ್ ಖಾಸಗಿ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು. ಈ ರೀತಿ ಮಾಡಬೇಕಾಗುತ್ತೆ. ಶಿಕ್ಷಕರ ಕೊರತೆ ಬಹಳ ಇದೆ. ಆದಷ್ಟು ಬೇಗ ಶಿಕ್ಷಕರ ಹುದ್ದೆಗಳನ್ನು ತುಂಬಬೇಕಾಗುತ್ತೆ ಇದೆ ಅದರ ಪ್ರಕಾರ. ಯಾಕೆಂದರೆ ನೀಟಲ್ಲಿ ಎರಡಿದೆ, NEET P G and NEET U G ಅಂತ. ನೀಟ್ ಪಿ ಜಿ ಏನು ಇಶ್ಯೂಸ್ ಏನಿಲ್ಲ, ಅಂದರೆ ಅದು ಆನ್ಲೈನ್ ಇದೆ. ಈಗ ನೀಟು ಯು ಜಿ ಅಂದರೆ ಅಂಡರ್ ಗ್ರಾಜ್ಯುಯೇಟ್ಸ್ಗೆ ಏನಾಗಿದೆ, ಅದು ಸುಮಾರು ಇಪ್ಪತ್ತ್ಮೂರು ಲಕ್ಷ ವಿದ್ಯಾರ್ಥಿಗಳು ಅದರಲ್ಲಿ ಆ, ಇದು ಪಾರ್ಟಿಸಿಪೇ ಬರೆದಿದ್ದಾರೆ ಪರೀಕ್ಷೆಗಳನ್ನ, ಇಪ್ಪತ್ತ್ಮೂರು ಲಕ್ಷ ವಿದ್ಯಾರ್ಥಿಗಳು. ಅದಕ್ಕೋಸ್ಕರ ಇನ್ನು ಮುಂದೆ ಅದನ್ನು ಆನ್ಲೈನ್ ಮಾಡಿದರೆ ಈ ಇದೆಲ್ಲ ಕಡಿವಾಣ ಹಾಕ್ಬೋದು.
ಮರುನಾಮಕರಣ ಮಾಡಬಾರ್ದು. ಯಾಕೆಂದರೆ ಒಂದು ಯಾವುದೇ ನೀವು ಒಂದು ಡಿಕ್ಷನರಿಲಿ ತೆಗೆದ್ರೂ ಕೂಡ ರಾಮ ಅನ್ನ ರಾಮನಗರಕ್ಕಿಂತ ಶ್ರೇಷ್ಠವಾದಂಥ ಪದ ಸಿಗೋದಿಲ್ಲ. ಕೇವಲ ಬದಲ ಹೆಸರು ಬದಲಾವಣೆ ಆದ ತಕ್ಷಣ ಅಭಿವೃದ್ಧಿ ಆಗೋದಿಲ್ಲ. ಈಗ ಬೆಂಗಳೂರೇ ಬ್ರ್ಯಾಂಡು ಅಂತ ಹೇಳ್ತಾ ಇರುವಾಗ ಹೇಳ್ತಾ ಇದ್ದಾರೆ, ರಾಮನಗರನೇ ಬ್ರ್ಯಾಂಡಾಗಿ ಬೆಳೆಸ್ಬೋದು. ಈಗ ಆಲ್ರೆಡಿ ಗೊಂದಲ ಇದೆ. ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ದಕ್ಷಿಣ ತಾಲೂಕಿದೆ, ಬೆಂಗಳೂರು ನಗರದ ಒಳಗಡೆನೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ. ಅದ್ರ ಜೊತೆಗೆ ಆ, ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ಎಲ್ಲ ಗೊಂದಲ ಆಗುತ್ತೆ. ಸೊ ಅದರಿಂದ ಮರುನಾಮಕರಣ ಮಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಈಗ ಹೆಸರು ಬದಲಾವಣೆ, ಈಗ ನನ್ನ ಹೆಸರು ಬದಲಾವಣೆ ಆದ ತಕ್ಷಣ ನಾನು ಬದಲಾವಣೆ ಆಗ್ಬಿಡ್ತೀನ? ನಮ್ಮ ಬೇಸಿಕ್ ವ್ಯಕ್ತಿತ್ವ ಏನಿರುತ್ತೆ ಅದಿರುತ್ತೆ. ನಮಸ್ಕಾರ.